ನಮಸ್ಕಾರ ಹೃದಯ ಶ್ರೀಮಂತ ಕನ್ನಡಿಗರಿಗೆ, ನಾವು ನಿಮ್ಮ ಪ್ರೀತಿಯ ಪ್ರಕಾಶ್ U24 ಚಾನಲ್ಗೆ ತುಂಬ ಹೃದಯ ಸ್ವಾಗತ. ವೀಕ್ಷಕರೇ, ಇವತ್ತು ಮಕ್ಕಳಲ್ಲಿರುವಂತಹ ಅದ್ಭುತಪೂರ್ವವಾದಂಥ ಕಲೆಯನ್ನು ಹೊರಹಾಕುವಂಥ ಒಂದು ವ್ಯವಸ್ಥೆ ಇವತ್ತು ಶಿಕ್ಷಣ ಇಲಾಖೆ ಮಾಡಿಕೊಡ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ರೆ, ಪ್ರತಿಭೆ ಅನ್ನೋದು ಅದು ಗುಡಿಸಲಲ್ಲಿ ಹುಟ್ಟುತ್ತಾ ಇದೆ, ಅದು ಅರಮನೆಯಲ್ಲಿ ಬೆಳಗ್ತಾ ಇದೆ ಎಂಬುದಕ್ಕೆ ಸಾಕ್ಷಿ ಇವತ್ತಿನ ಬೆಳೆಯುತ್ತಿರುವಂಥ ಯುವ ಪೀಳಿಗೆ. ಹಾಗೆ ಮಗುವಿನಲ್ಲಿ ಹುದುಗಿರುವಂಥ ಶಕ್ತಿ ಬಹಳಷ್ಟು ವಿಶೇಷವಾದದ್ದು, ಅವರಲ್ಲಿರುವಂಥ ಕಲೆ ಬಹಳಷ್ಟು ವಿಶೇಷವಾದದ್ದು. ಆದರೆ ಅದನ್ನು ಹೊರತರುವಂಥ ಕೆಲಸ ಶಿಕ್ಷಣ ಇಲಾಖೆ ಖಂಡಿತವಾಗಿ ಮಾಡ್ತಾ ಇದೆ ಎಂಬುದಕ್ಕೆ ನೀವು ನೋಡ್ತಾ ಇದ್ರೆ, ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಕುಳಲಿ ಗ್ರಾಮದಲ್ಲಿದ್ದೇವೆ. ಹಾಗಾದರೆ ಇಡೀ ಊರೇ ಶೃಂಗಾರಗೊಂಡು ಬಹಳಷ್ಟು ತಳಿರು ತೋರಣಗಳಿಂದ ರಂಗವಲ್ಲಿಯನ್ನು ಹೊಯ್ದು ಶೃಂಗಾರಗೊಳಿಸಿದ್ದಾರೆ. ಹಾಗೆ ಇವತ್ತು ಇಲ್ಲಿ ತಾಲೂಕಾ ಮಟ್ಟದ ಮಕ್ಕಳ ಕಲರವವನ್ನು, ಅಂದರೆ ಕಲೋತ್ಸವವನ್ನು ಮಾಡಿದ್ದಾರೆ, ಪ್ರತಿಭಾ ಕಾರಂಜಿಯ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಹಾಗಾದರೆ ಅದರ ಕುರಿತು ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಹಾಗಾದರೆ ನೋಡಿ, ವೀಕ್ಷಿಸಿ, ಹಾರೈಸಿ, ಮಕ್ಕಳನ್ನ ಪ್ರೋತ್ಸಾಹಿಸಿ. ಕಾರ್ಯಕ್ರಮದ ವ್ಯವಸ್ಥೆಯನ್ನು ಉಪಹಾರದಿಂದ ಹಿಡಿದುಕೊಂಡು ಭೋಜನದವರೆಗೆ ಬಹಳ ರುಚಿಕಟ್ಟಾದಂಥ ವ್ಯವಸ್ಥೆಯನ್ನು ಕೂಡ ಊರಿನ ಸಮಸ್ತ ನಾಗರಿಕರು, ಸಮಸ್ತ ಜನತೆ, ಕುಳಲಿ ಗ್ರಾಮದ ಗುರು ಹಿರಿಯರು ಕೂಡ ಆಯೋಜನೆಯನ್ನು ಮಾಡಲಾಗಿತ್ತು. ಹಾಗೆ ಕಾರ್ಯಕ್ರಮದ ವ್ಯವಸ್ಥೆಯನ್ನ ಜೊತೆಗೆ ಬಹಳಷ್ಟು ಅಚ್ಚುಕಟ್ಟತನದಿಂದ ದಕ್ಷ ಹಾಗೂ ಪ್ರಾಮಾಣಿಕ ಹಾಗೂ ಕ್ರಿಯಾಶೀಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಮುಲ್ಲಾ ಸರ್ ಅವರು ಹಾಗೆ ಚಬ್ಬಿ ಸರ್ ಕೂಡ ಇಲ್ಲಿ ಈ ಕಾರ್ಯಕ್ರಮವನ್ನು ಸಂಪೂರ್ಣವಾದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದರು. ಹಾಗೆ ಇದರ ವ್ಯವಸ್ಥೆಯನ್ನು ಕೂಡ ನಡೆಸಿಕೊಂಡು ಹೋಗಲು ಮುಧೋಳ್ ತಾಲೂಕಿನ ಎಲ್ಲ CRPಗಳು, BRPಗಳು ಕೂಡ ಈ ಕಾರ್ಯಕ್ರಮದನ್ನು ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗಿದ್ದಾರೆ. ಹಾಗೆ ಮುಖ್ಯ ಆ ಶಾಲೆಯ ಪ್ರಧಾನ ಗುರುಗಳಾಗಿರ್ತಕ್ಕಂಥವರು ಜೊತೆಗೆ ಪ್ರಕಾಶ್ ಬಿರಾದರ್ ಹಾಗೂ ಮಂಜುನಾಥ್ ಸರ್ ಅವರು ಕೂಡ ಬಹಳಷ್ಟು ವ್ಯವಸ್ಥಿತ ರೂಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದರ ಜೊತೆಗೆ ಮಗು ಒಟ್ಟಾರೆ ಗ್ರಾಮೀಣ ಕಲೆಗಳನ್ನು ಮತ್ತು ಮಗುವಿನಲ್ಲಿರುವಂಥ ವಿಶೇಷ ಶಕ್ತಿಗಳ ಚಿತ್ರಕಲೆ ಇರ್ಬೋದು, ಹಾಡಾಗಿರ್ಬೋದು, ಸಂಗೀತವಾಗಿರ್ಬೋದು, ಎಲ್ಲವುಗಳನ್ನು ಹೊರಹಾಕುವಂಥ ಒಂದು ವೇದಿಕೆ ಅದು ಪ್ರಾಥಮಿಕ ವಿಭಾಗದಲ್ಲಿ. ಇಲ್ಲಿಯ ಒಂದು ಪ್ರತಿಭೆ ಮುಂದೊಂದು ದಿನ ಅರಮನೆಯಲ್ಲಿ ಬೆಳಗುತ್ತೆ ಎಂಬುದಕ್ಕೆ ಸಾಕ್ಷಿ ಈ ನಮ್ಮ ಕಲರವೋತ್ಸವ, ಈ ಒಂದು ಪ್ರತಿಭಾ ಕಾರಂಜಿಯ ಒಂದು ದೃಶ್ಯ ನಿಮ್ಮ ಮುಂದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಅಬಕಾರಿ ಸಚಿವರಾಗಿರ್ತಕ್ಕಂಥ ಶ್ರೀ ಜನಾರ್ದನ ರಾಗಿಗಳಾಗಿರ್ತಕ್ಕಂಥ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಶ್ರೀ RB Timmapur ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಇದರ ಜೊತೆಗೆ ಪೂಜ್ಯ ಶ್ರೀಗಳು ಕೂಡ ಉಪಸ್ಥಿತರಿದ್ದರು. ಇದರ ಜೊತೆಗೆ ಸಮಸ್ತ ಊರಿನ ಗುರು ಹಿರಿಯರು ಕೂಡ ಬಹಳಷ್ಟು ಉತ್ಸುಕತೆಯಿಂದ ಈ ಕಾರ್ಯಕ್ರಮವನ್ನು ತುಂಬ ತುಂಬ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನು ಪ್ರಧಾನ ಗುರುಗಳಾಗಿರುವವರು ಪಾಸ್ರೆಡ್ಡಿ ಗುರುಗಳು ನಡೆಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟರು.
ಹುಟ್ಟು ಗುಡಿಸಲಾಗಿದೆ, ಆದರೆ ಪ್ರತಿಭೆಯ ಬೆಳಕು ಅದು ಅರಮನೆಯಲ್ಲಿ ಕಾಣು ಎಂಬಂತೆ ಇವತ್ತು ಮಕ್ಕಳ ಪ್ರತಿಭೆಯನ್ನು ಹೊರಹಾಕುವಂತ ಒಂದು ಅತ್ಯುತ್ತಮವಾದಂಥ ಅವಕಾಶ ಇವತ್ತು ಶಿಕ್ಷಣ ಇಲಾಖೆ ನಮಗೆ ಮಾಡಿಕೊಡ್ತಾ ಇದೆ. ಮಕ್ಕಳ ಅಭೂತಪೂರ್ವವಾದಂಥ ಒಂದು ಪ್ರತಿಭೆಯನ್ನು ಹೊರಗೆ ಹಾಕ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಾ ಒಂದು ಶಿಕ್ಷಣ ಇಲಾಖೆ ಯಾವ ರೀತಿಯಾದಂಥ ಯೋಜನೆಯನ್ನು ಹಾಕಿಕೊಂಡಿದೆ ಸರ್?
ಈಗಾಗಲೇ ತಾವು ಹೇಳಿದ ಪ್ರಕಾರ ಮಕ್ಕಳ ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಸುಮಾರು 22 ವರ್ಷಗಳಿಂದ ಪ್ರತಿಭಾ ಕಾರಂಜಿ ಅನ್ನುವಂತಹ ಒಂದು ಹೊಸ ವಿನೂತನ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದು ನಿರಂತರವಾಗಿ 22 ವರ್ಷಗಳಿಂದ ನಡೀತಾ ಬರುವಂತಹ ಕಾರ್ಯಕ್ರಮ ಇದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಈ ವರ್ಷ ನಾವು ತಾಲೂಕಾ ಮಟ್ಟದಲ್ಲಿ ಆಯೋಜನೆ ಮಾಡಲಿಕ್ಕೆ ಸರ್ಕಾರಿ ಪ್ರೌಢಶಾಲೆ ಕುಳಲಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಳಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಎಲ್ಲ ಶಿಕ್ಷಣ ಪ್ರೇಮಿಗಳ ಮತ್ತು ಗ್ರಾಮಸ್ಥರ ಸಹಕಾರದಿಂದ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ನಿಜವಾಗಲೂ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಬಹಳ ಉತ್ತಮ ರೀತಿಯಿಂದ ನಮಗೆ ಪ್ರತಿಸ್ಪಂದನೆಯನ್ನ ಸಮಾಜದಿಂದ ಸಿಕ್ಕಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 1300 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತನ್ನ ಪ್ರತಿಭೆಗೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡ್ಲಿಕ್ಕೆ ನಾವು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಆ ಮೂಲಕ ಸುಮಾರು 150 ಜನ ನಿರ್ಣಾಯಕರು ಇವತ್ತು ಶಿಕ್ಷಕರು ಮತ್ತು ಶಿಕ್ಷಕಿಯರು ನಿರ್ಣಾಯಕರಾಗಿ ತನ್ನ ಪಾತ್ರವನ್ನ ನಿರ್ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಗ್ರಾಮದಲ್ಲಿ ಪೂರ್ತಿ ಗ್ರಾಮದಲ್ಲಿ ಇವತ್ತು ರಂಗೋಲಿ ಹಾಕಿ ಎಲ್ಲ ಮನೆಗಳ ಮುಂದೆ ರಂಗೋಲಿ, ತಳಿರು ತೋರಣ ಮತ್ತು ಸ್ವಚ್ಛತೆಯನ್ನ ಕೈಗೊಂಡು ಗ್ರಾಮಕ್ಕೆ ಗ್ರಾಮನೇ ಇವತ್ತು ಶೃಂಗಾರ ಆಗಿದೆ ಮತ್ತು ಎಲ್ಲರೂ ಕೂಡ ಹಬ್ಬದ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮನ ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಿ ಚಾಲನೆ ಕೊಡಲಿಕ್ಕೆ ನಮ್ಮ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಅಬಕಾರಿ ಸಚಿವರು, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮುಧೋಳ್ ಮತಕ್ಷೇತ್ರದ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀಯುತ RB Timmapur ಸಾಹೇಬರು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಿದ್ದಾರೆ. ಅದರ ಜೊತೆಗೇನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಗ್ರಾಮದ ಹಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಭಾಗವಹಿಸಿದಂತ ಎಲ್ಲಾ ಮಕ್ಕಳಿಗೆ ಗ್ರಾಮಸ್ಥರ ಸಹಕಾರದಿಂದ ಬೆಳಗ್ಗಿನ ಉಪಹಾರ, ಮಧ್ಯಾಹ್ನದ ತಿಂಡಿ ಹಾಗೂ ಮಧ್ಯಾಹ್ನದ ಬಿಸಿಯೂಟ ವ್ಯವಸ್ಥೆಯನ್ನ ಗ್ರಾಮಸ್ಥರು ಎಲ್ಲರೂ ವ್ಯವಸ್ಥೆ ಮಾಡಿದ್ದಾರೆ. ಬೇರೆ ಬೇರೆ ವೇದಿಕೆಗಳನ್ನ ಮಾಡಿ ಸುಮಾರು 55ರಿಂದ 60 ಸ್ಪರ್ಧೆಗಳನ್ನ ಆಯೋಜನೆ ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ನಾವು ಮಾಡ್ಕೊಂಡಿದ್ದೇವೆ. ಒಟ್ಟಾರೆಯಾಗಿ ಇವತ್ತು ಮಕ್ಕಳ ಹಬ್ಬ, ಮಕ್ಕಳ ಕಲರವ, ಮಕ್ಕಳ ಪ್ರತಿಭೆಗೆ ಅನಾವರಣ ಮಾಡಲಿಕ್ಕೆ ವೇದಿಕೆ ಸಜ್ಜಾಗಿದೆ. ಆ ಮೂಲಕ ಭಾಗವಹಿಸುವಂತಹ ಎಲ್ಲ ಮಕ್ಕಳಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಿರ್ಣಾಯಕರು ಒಳ್ಳೆಯ ನಿರ್ಣಯ ಕೊಟ್ಟು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಪ್ರತಿಭೆ ಒಳ್ಳೆಯ ಅವಕಾಶ, ಪ್ರತಿಭೆಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಅವರು ಕ್ರಮ ವಹಿಸ್ತಾರೆ ನಿರ್ಣಾಯಕರು ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಹಿರಿಯ ಪ್ರಾಥಮಿಕ ಶಾಲೆ ಕುಳಲಿ ಹಾಗೂ ಪ್ರೌಢಶಾಲೆ ಕುಳಲಿಯ ಮುಖ್ಯೋಪಾಧ್ಯಾಯರಿಗೆ, ಅವರ ಸಿಬ್ಬಂದಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರಗಳು.
Thank you sir. ವಾಹಿನಿಯ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು ಸರ್. ಸರ್, ಒಂದೇ ನಿಮಿಷ. ನೀನು ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ಯಮ್ಮ?
ಧಾರ್ಮಿಕ ಪಠಣ ರೀ.
ಧಾರ್ಮಿಕ ಪಟ್ಟಣದಲ್ಲಿ ಯಾವ ವಿಷಯವನ್ನ?
ಕೃಷ್ಣನ ವೇಷ.
ಕೃಷ್ಣನ. ಈ ಸ್ಪರ್ಧೆಯಲ್ಲಿ ನೀನು ಭಾಗವಹಿಸಿದೆಯಲ್ಲ, ನಿನಗೆ ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಅನಿಸ್ತಾ ಇದೆ. ರಲ್ಲಿ ನಿರ್ಣಾಯಕರಾಗಿ ಪಾತ್ರ ವಹಿಸ್ತಾ ಇದ್ರಿ ಮಕ್ಕಳಿಗೆ. ಇಲ್ಲಿಯ ಮಕ್ಕಳ ಪ್ರತಿಭೆಯನ್ನು ಕಂಡು ನಿಮಗೆ ಬೇರೆ ಬೇರೆ ಭಾಗದಿಂದ ಬಂದಂತ ಮಕ್ಕಳನ್ನು ನೋಡ್ತಿರಲ್ಲ, ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ತುಂಬ ಖುಷಿ ಆಗ್ತದೆ.
ಸರ್, ತಮ್ಮ ಹೆಸರು?
ಇದು ನಮ್ಮ ಹೆಸರು NT Biradar Patil ಅಂತೇಳಿ.
ಹಾ ಸರ್.
ನಾವು ಹೆಬ್ಬಾಳ CRP sir.
ಹಾ ಸರ್.
ಇದು ಇರೋದೇ ಮಕ್ಕಳ ಪ್ರತಿಭೆಗಾಗಿ ಸರ.
ಹಾ ಸರ್.
ಮತ್ತು ಇಲ್ಲಿ ಪ್ರತಿಭೆ ಇದ್ದಂಥ ಮಕ್ಕಳೇ ಇಲ್ಲಿ ಬಂದಿರ್ತಾರೆ. ಕ್ಲಸ್ಟರ್ ಲೆವೆಲ್ನಿಂದ ಆಯ್ಕೆಯಾಗಿ ಇಲ್ಲಿ ಇನ್ನೂ ಉತ್ತಮ ರೀತಿಯಿಂದ ಅವರಿಗೆ ಆ ಪ್ರತಿಭೆನ ಅನಾವರಣ ಮಾಡಲಿಕ್ಕೆ ಅವಕಾಶ ಇದೆ.
ಹಾ. ಹಾ.
ಇಲ್ಲಿಂದ ಮುಂದೆ ಗೆದ್ದು ಅವರಿಗೆ ಮುಂದಿನ ಜಿಲ್ಲಾ ಹಂತಕ್ಕೆ ಹೋಗಲಿ ಅಂತ ಅವ್ರಿಗೆ ಶುಭ ಹಾರೈಸ್ತೇನೆ.
Thank you sir, thank you.
ಸೀದಾ ಮೇಡಮ್.
ಧನದಿಂದ ಸಹಾಯವನ್ನು ಮಾಡಿರ್ತಕ್ಕಂತ ಈ ಕುರುವಿ ಗ್ರಾಮದ ಆಹಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಶ್ರೀ ಮಹಾದೇವ್ ಗುಡಿ, ಕಂದಾಯ ಇಲಾಖೆ, ನಗರಸಭೆ ಮುಧೋಳೂರು. ಇವತ್ತಿನ ಒಂದು ಕಾರ್ಯಕ್ರಮ ಯಶಸ್ವಿ.